ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹೊನ್ನೂರು ಗ್ರಾಮದ ಶ್ರೀ ಬೀರಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಪಲ್ಲಕ್ಕಿ ಮೆರವಣಿಗೆ ಸಡಗರ ಸಂಭ್ರಮದಿಂದ ಜರುಗಿತು. ಜಾತ್ರಾ ಮಹೋತ್ಸವದಲ್ಲಿ ಅಂತರ್ ಜಿಲ್ಲೆಗಳಿಂದ ಆಗಮಿಸಿದ್ದ 40 ತಾಲೂಕಿನ ಗ್ರಾಮದ ಸುಮಾರು 200ರಿಂದ 300 ಜನ ಡೊಳ್ಳಿನ ವಾಲಗ ಮೇಳದೊಂದಿಗೆ ಶ್ರೀ ಬೀರಸಿದ್ದೇಶ್ವರ ಪಲ್ಲಕ್ಕಿ ಮೆರವಣಿಗೆ ವಿಜೃಂಭಣೆಯಿಂದ ಜರುಗಿತು. ಪಲ್ಲಕ್ಕಿ ಮೆರವಣಿಗೆಯಲ್ಲಿ 500ಕ್ಕೂ ಹೆಚ್ಚು ಸುಮಂಗಲರಿಂದ ಆರತಿ ಮತ್ತು ಅಂಬಲಿ ಬಿಂದಿಗೆ ಕುಂಭವನ್ನು ಹೊತ್ತು ಮೆರವಣಿಗೆಗೆ ಸಾಥ್ ನೀಡಲಾಯಿತು. ದೇವಸ್ಥಾನ ಹಾಗೂ ಗ್ರಾಮದ ಪ್ರಮುಖ ರಸ್ತೆಯಲ್ಲಿ ಡೊಳ್ಳುಗಳ ಸದ್ದಿಗೆ ಇಡೀ ಪರಿಸರವೆಲ್ಲ ನಾದಮಯವಾಗಿತ್ತು. ಭಕ್ತರು ಭಂಡಾರ ಎರಚುತ್ತಾ ಇಡೀ ಪ್ರದೇಶವನ್ನು ಭಂಡಾರಮಯವಾಗಿಸಿ ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡಿದರು. ಜಾತ್ರಾ ಮಹೋತ್ಸವದಲ್ಲಿ ಅನ್ನ ಪ್ರಸಾದದ ರೂಪದಲ್ಲಿ 25 ಕ್ವಿಂಟಾಲ್ ಬುಂದೆ, 6 ಕ್ವಿಂಟಾಲ್ ಸಜ್ಜೆ ಹಾಗೂ ಜೋಳದ ರೊಟ್ಟಿ ಮಾಡಿರುವುದು ವಿಶೇಷವಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮದ ಗದ್ದುಗೆ ಪೂಜಾರಿ ರಾಮಪ್ಪ ಜಕ್ಕಣ್ಣವರ್, ಪ್ರಮುಖರಾದ ಶಿದಗಿರಿ ಜಕ್ಕಣ್ಣವರ್, ಕಲ್ಲಪ್ಪ ದಪೇದಾರ್ ಮತ್ತು ಮಾಯಪ್ಪ ದಪೇದಾರ್, ಮಲ್ಲಪ್ಪ ಶಿರೋಳ್, ತಮ್ಮಣ್ಣಿ ನಾಯ್ಕ್, ಕರಪ್ಪ ಸಿದ್ದಾಪುರ್ ಸೇರಿದಂತೆ ಗ್ರಾಮದ ಪ್ರಮುಖರು ಹಾಗೂ ಜಾತ್ರಾ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು. ಪ್ರಮುಖರಾದ ಮಲ್ಲಪ್ಪ ಜಕ್ಕಣ್ಣವರ್, ಡಾಕ್ಟರ್ ಅರುಣ್ ತಪೇದಾರ್ ಜಾತ್ರಾ ಮಹೋತ್ಸವದ ಕುರಿತು ಅನೇಕ ವಿಚಾರಗಳನ್ನು ಹಂಚಿಕೊಂಡರು.
ನಾನು ಮಲ್ಲಪ್ಪ ಸಾತಪ್ಪ ಜಕ್ಕನವ್ರು, ಈ ಜಾತ್ರಾ ಕಮಿಟಿಯ ಒಬ್ಬ ಹಿರಿಯರು. ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಹಿರಿಯರ ಮುಖಾಂತರ ನಾನು ಈ ಒಂದು ಬೀರಸಿದ್ದೇಶ್ವರ ಜಾತ್ರೆ ಸುಮಾರು ಈ 3 ದಿವಸದ ಜಾತ್ರೆ ನಡೆದು ಸುಮಾರು 50 ವರ್ಷಗಳು ಆಗುತ್ತಾ ಬಂತು. ಪ್ರತಿ ವರ್ಷವೂ ಒಂದು ವಿಶೇಷತೆಯಿಂದ ಅನ್ನ ಪ್ರಸಾದವನ್ನು ವ್ಯವಸ್ಥೆಯನ್ನು ಮಾಡುತ್ತಾ ಬಂದಿರುತ್ತಾರೆ. ಅದೇ ರೀತಿಯಾಗಿ ಇಲ್ಲಿಯ ಒಂದು ವಿಶೇಷತೆ ಅಂದರೆ ಈ ಒಂದು ಸುಮಾರು 10ರಿಂದ 12 ಕ್ವಿಂಟಲ್ ಭಂಡಾರವನ್ನು ಹಾರಿಸುವಂತಹ ಒಂದು ದೊಡ್ಡ ಭಂಡಾರ ಜಾತ್ರೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಇಲ್ಲಿ ಸುಮಾರು 500ಕ್ಕಿಂತ ಹೆಚ್ಚಿಗೆ ಮುತ್ತೈದೆಯರಿಂದ ಪೂರ್ಣ ಕುಂಭಮೇಳ ಪ್ರತಿ ವರ್ಷ ನಡೆಯುತ್ತಾ ಬಂದಿರುತ್ತದೆ.
ಮಾಯಪ್ಪ ದಫೇದಾರ್ ಅಂತ ಇದೇ ಗ್ರಾಮದ ವಾಸಿಯಾಗಿದ್ದು, ಈ ಒಂದು ಜಾತ್ರೆ ವಿಶೇಷ ಏನಂದ್ರೆ ಸುಮಾರು ಒಂದು 50 ವರ್ಷದಿಂದ ಈ ಒಂದು ಜಾತ್ರೆ ನಡ್ಕೊಂಡು ಬರ್ತಾ ಇದೆ. ಈ ಒಂದು ಜಾತ್ರೆಯ ವಿಶೇಷ ಏನಂದ್ರೆ ಇದರಲ್ಲಿ ಯಾವುದೇ ಆಡಂಬರ ಇರೋದಿಲ್ಲ. ಇದು ಪ್ಯೂರ್ ಒಂದು ಆಧ್ಯಾತ್ಮಿಕ ಜಾತ್ರೆ ಇದ್ದಂಗೆ. ಇಲ್ಲಿ ಜಾಸ್ತಿ ಆಟ ಆಡಕ್ಕೆ ಅಂತ ಇಂಥದ್ದು ಏನು ಇರೋಲ್ಲ. ಇಲ್ಲಿ ಏನಿದ್ರು ದೇವರ ಭಕ್ತಿ ಹಾಗೂ ಈ ಅನ್ನ ಪ್ರಸಾದ ಮತ್ತು ದೈವ ಭಕ್ತಿಗೆ ಇದೊಂದು ಜಾತ್ರೆ ಫೇಮಸ್ ಅಂತ ಹೇಳ್ಬೋದು. ಈ ಒಂದು ಜಾತ್ರೆಯಲ್ಲಿ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಹಿರಿಯರು ಹಾಗೂ ಭಕ್ತಾದಿಗಳು ಬಂದು ಈ ಒಂದು ಜಾತ್ರೆಯನ್ನ ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತೇನೆ.